15ನೇ ತಾರೀಕು ಸ್ವತಂತ್ರ ಮತ್ತು ಸಂಪೂರ್ಣ ಸ್ವತಂತ್ರ ಬಂದಿದ್ದು 1950 26ನೇ ತಾರೀಕು ನಮ್ಮ ಸಂವಿಧಾನ ನಡವಳಿಕೆ ಬಂದಾಗಲಕ್ಕ ಸಮಯ ಆಯ್ತು. ಆವಾಗ ಏನಾಯ್ತು ಅಂತಂದು ಈ ಭಾಗಾಚರಣೆ ಮಾಡಿದ್ದು ಉಳಿದದ ಭಾಗ ಅಂತ ಹೇಳ್ಬಿಟ್ಟು ಅವರು ಕಾಶ್ಮೀರ, ಜಮ್ಮು ಅಂಡ್ ಕಾಶ್ಮೀರ ಜಮ್ಮು ಹೊಡ್ಕೋಬೇಕು ಅಂತ ಹೇಳ್ಬಿಟ್ಟು ಇಷ್ಟಪಡ್ತೇನೆ. ಜಸ್ವಂತ್ಗಢ ಅಂತ ಒಂದು ಅರುಣಾಚಲ್ ಪ್ರದೇಶದಲ್ಲಿ ಒಂದು ಜಾಗ ಇದೆ. ಅದರಲ್ಲಿ ಒಂದೇ ಒಂದು ಸೈನಿಕ 16,000 ಸೈನಿಕರನ್ನ ಎದುರಿಸಿ ನಿಂತ್ಕೊಂಡು 72 ವರ್ಷ ಕಾಲಕ್ಕೆ ಮೇಲೇನು ಅವನು ತಡೆದು ನಿಂತಿದ್ದಾನೆ. ಕೊನೆಯಲ್ಲಿ ಸಾಯೋದಕ್ಕೆ ಮುಂದೆ 350ರಿಂದ 450 ಜನರವರೆಗೂ ಕೊಂದು ಸತ್ತಿದ್ದಾನೆ. ಅಂತ ಒಂದು ಶೌರ್ಯವನ್ನು ಸೃಷ್ಟಿ ಮಾಡಿದಂತ ಈ ಭೂಮಿ ಬ್ರಿಟಿಷರಿಗೂ ಪ್ರಪಂಚವೆಲ್ಲವನ್ನು ಆಳೋದಕ್ಕೆ ಒಂದು ಅವಕಾಶ ಮಾಡಿಕೊಂಡಿರೋ ಜನರು ನಮ್ಮ ಭಾರತೀಯರು. ಆವಾಗ ನಮ್ಗೆ ಅಷ್ಟೊಂದು ಬರ್ಬೇಕಾದ್ರೆ ಅವರು ಹೇಳ್ತಾ ಇದ್ರು, ಸಾಯೋ ತನಕ ನಾವು ಇದನ್ನ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅಷ್ಟೊಂದು ಸದೃಢ ಅವ್ರ ಮನಸ್ಸಲ್ಲಿದೆ ದೇಶ ಪ್ರಶ್ನೆ ಸೃಷ್ಟಿ ಮಾಡಲಿಕ್ಕೆ. ಅದಕ್ಕೊಂದು ನಮಗೆ ಕೋಟಿ ಕೋಟಿ ನಮಸ್ಕಾರಗಳು ನಿಮಗೆ. ಅದು ಇದೊಂದು ಪುಣ್ಯಭೂಮಿ, ಒಂದು ಶೌರ್ಯಭೂಮಿ ಅಂತ ಎಷ್ಟೆಲ್ಲರಿಗೂ ಗೊತ್ತಾಗಿದೆ ನಿಮಗೆಲ್ಲ. ಕಲೆಗಳು ತುಂಬಿದ ಭೂಮಿ, ವೀರರು ತುಂಬಿದ ಭೂಮಿ, ಧರ್ಮಭೂಮಿ, ಪುಣ್ಯಭೂಮಿ ಅಂತ ನನಗೆ ಇಲ್ಲಿ ಬಂದು ಬಂದ ಗೊತ್ತಾಯ್ತು. ಅದನ್ನ ಮತ್ತೆ ನಾನು ತಿಳ್ಕೊಬೇಕು ಅಂತ. ಈ kargil ಯುದ್ಧದ ಬಗ್ಗೆ ಮಾತ್ರ ಹೇಳಿದ್ರೆ ನಿಮ್ಗೆ ಸಾಕಾಗಲ್ಲ, ಸಮಯ ಬಹಳ ಕಡಿಮೆ ಇದೆ. ಅಂಡ್ ಬೆಳಗ್ಗೆಯಿಂದ ನೀವೆಲ್ಲ ಕಾಯ್ತಿದ್ದೀರಾ, ಮತ್ತೆ ಜಾಸ್ತಿ ಕಾಯಿಸ್ಬೇಕಾಗಿಲ್ಲ. ಒಂದು 10 ನಿಮಿಷದ ತನಕ ನೀವು ನನ್ನ ಜೊತೆ ಸಹಕರಿಸ್ಬೇಕು ಇದು ಕೇಳೋದಕ್ಕೆ. 10 ನಿಮಿಷದೊಳಗಡೆ ಮುಗಿಸೋದಕ್ಕೆ ನಾನು ಪ್ರಯತ್ನ ಪಡ್ತೇನೆ. ಸ್ವತಂತ್ರ ಬಂದಿದ್ದು ನಿಮ್ಗೆಲ್ಲ ಗೊತ್ತಿದೆ.
ಇದು 25ನೇ ವರ್ಷದ್ದು ನಾವು ಪ್ರಾರಂಭ ಆಗಿದ್ದು ಕನ್ಯಾಕುಮಾರಿಯಿಂದ ಪ್ರಾರಂಭ ಆಯಿತು. ನಮ್ಮ ಡೆಲಿಗೇಷನ್ ಮೆಂಬರ್ಸ್ ಇದೀವಿ, ಕ್ಯಾಪ್ಟನ್ ಭಂಡಾರಿಯವರು, ದಿನೇಶು, ನಾನು, ಕರ್ನಲ್ ನಾರಾಯಣು ಮತ್ತೆ ಶೇಷಾದ್ರಿ, ಇಷ್ಟು ಜನ ಅವರಿಗೆ ಸಪೋರ್ಟಿವ್ ಆಗಿ ನಿಂತ್ಕೊಂಡು ನಮ್ಮ ಕೆಲಸ ಕಾರ್ಯ ಎಲ್ಲ ಬಿಟ್ಟು ನಾವು ಈ ಒಂದು ಕಾರ್ಯಕ್ರಮಕ್ಕೆ ಪಾಲ್ಗೊಳ್ತಾ ಇರ್ತೀವಿ ವರ್ಷಕ್ಕೊಂದ್ಸತಿ ಈ ಒಂದು kargil ಮೂವ್ಮೆಂಟ್ ಅಲ್ಲಿ. ಮತ್ತೆ ನಾವು ಇಲ್ಲಿ ಗಡಿಯಾರ ನೋಡ್ಕೊಂಡು ನಾವು ದಿನನಿತ್ಯ ಕಾಲ ಕಳಿತೀವಿ. ಗಡಿಯಾರ ನೋಡ್ಕೊಂಡು ದಿನ ಬೆಳಿಗ್ಗೆ ಆದ್ರೆ 9 ಗಂಟೆ ಆಯ್ತು, ತಿಂಡಿ ತಿನ್ಬೇಕು, ಮಧ್ಯಾಹ್ನ ಕೆಲ್ಸಕ್ಕೆ ಹೋಗ್ಬೇಕು ಅಂತ. ಆದ್ರೆ ನಮ್ಮ ಗಡಿ ಕಾಯ್ತಾ ಇರ್ತಾರಲ್ಲ, ಅವರಿಗೆ ನಮ್ಮ ಕೊಡುಗೆ ಏನಿರುತ್ತೆ ಅಂದ್ರೆ, ಈಗ ನೀವು 25ನೇ ವರ್ಷದ ನಾವು ಕಾರ್ಗಿಲ್ದು ವಿಜಯಯಾತ್ರೆಗೆ ಏನ್ ಕಳಸ ತಂದಿದೀವಿ, ನೀವೆಲ್ಲ ಅದಕ್ಕೆ ಶ್ರದ್ಧಾಂಜಲಿ ಅರ್ಪಿಸದೆ ನೀವು ಅವರಿಗೆ ಎಲ್ಲರಿಗೂ ನಮಸ್ಕಾರ ಮಾಡುತ್ತಾ, ಮರಳಸಿದ್ದೇಶ್ವರ ಸ್ವಾಮೀಜಿಯವರ ಪಾದಕ್ಕೆ ನನ್ನ ನಮಸ್ಕಾರ ಮಾಡುತ್ತಾ, ಅಂದ್ರೆ ಈ 25ನೇ ವರ್ಷದ kargil ವಿಜಯೋತ್ಸವದ ಕಾರ್ಯಕ್ರಮದ ಬಗ್ಗೆ ನಿಮ್ಗೆ 2ರಿಂದ 3 ನಿಮಿಷದೊಳಗಡೆನೆ ಇದ್ರ ಬಗ್ಗೆ ಸಂಕ್ಲಿಷ್ಟವಾಗಿ ನಿಮ್ಗೆ ವಿವರಣೆ ಕೊಡ್ತೀವಿ.
ಅದರಿಂದನೇ ಅವ್ರ ಯೂನಿಟ್ನವರು ವಿಕ್ರಮ್ ಬಾತ್ರಾ ಅವ್ರನ್ನ ಲಾಂಚ್ ಮಾಡ್ತಾರೆ. ಅವ್ರಿಗೆ ಆ ಪಾಯಿಂಟ್ ಹಿಡಿಯೋದಕ್ಕೆ ಫಸ್ಟ್ ಶಿಖರ ಹಿಡ್ಕೋತಾರೆ, ಎರಡನೇ ಶಿಖರ ಹಿಡ್ಕೋತಾರೆ, ಮೂರನೇ ಶಿಖರ ಹಿಡ್ಕೋಬೇಕಾದ್ರೆ ಮೆಷಿನ್ ಗನ್ ಫೈರ್ ಬರ್ತಾ ಇರುತ್ತೆ, ಬಹಳ ಭಯಂಕರವಾಗಿ ಬರ್ತಾ ಇರುತ್ತೆ, ಬಹಳನೇ ಭಯಂಕರವಾಗಿ ಬರ್ತಾ ಇರುತ್ತೆ. ಪಕ್ಕದಲ್ಲಿ JC ಒಬ್ರು ಇರ್ತಾರೆ. ಒಂದು ನಾಯಕ ಅಂತ ಹೇಳಿದ್ರೆ ಈ ತರ ಇರಬೇಕು ನನ್ನ ಪ್ರಕಾರ. ಒಂದು ಹಿರಿಯ ಅಧಿಕಾರಿ ಆಗಿದ್ರು ನಾನು ಅವ್ರಿಗೆ ಒಂದು ದೇವರನ್ನ ನಾವು ಇದು ಮಾಡ್ತೀವಿ. ನಾವೇ ಎಲ್ಲ ಪ್ರತಿ ಭಾರತೀಯ ಸೈನಿಕರು ಅವ್ರಿಗೊಂದು ದೇವರ ತರ ನಾವು ಭಾವಿಸ್ತೇವೆ. ಏನಾಗಿತ್ತು ಅಂತ ಹೇಳಿದ್ರೆ ಅವ್ರಿಗೆ ಹೇಳ್ತಾರೆ, ಸರ್ ನಾನು ಇಂಗ್ಲೀಷಲ್ಲಿ ಹಿಂದಿಲಿ ಅದು ಕನ್ನಡದಲ್ಲಿ ಅನುವಾದಿಸಿ ಹೇಳ್ತಾ ಇದ್ದೀನಿ, ಅದು ಹಿಂದಿ ಕೇಳಿದ್ರೆ ಅದರೊಂದು ಅರ್ಥ ಇನ್ನೊಂದು ಬೇರೆ ತರ ಇರುತ್ತೆ. ನೀವು ನನಗೆ ಕವರಿಂಗ್ ಫೈರ್ ಅಂತ ಹೇಳಿದ್ರೆ ಅವ್ರನ್ನೇ ಒಳಗಡೆ ಇಟ್ಟಿರಿ, ನಾನು ಮುಂದ್ಗಡೆ ಹೋಗ್ತೀನಿ ಅಂತ ಹೇಳಿ ಮುಂದ್ಗಡೆ ಹೋಗಿ ಅವ್ರನ್ನೇ ಗ್ರೆನೇಡ್ ಲಾಂಚ್ ಮಾಡ್ತೀನಿ ಅಂತ ಹೇಳ್ತಾರೆ. ಆದ್ರೆ JC ಏನ್ ಹೇಳ್ತಾರೆ, ಸರ್ ಬಹಳ ಭಯಂಕರವಾಗಿ ಬರ್ತಾ ಇದೆ, ಸ್ವಲ್ಪ ಹೊತ್ತು ತಾಳಿ ಅದನ್ನ ಸ್ವಲ್ಪ ಕಂಟ್ರೋಲ್ ಮಾಡ್ಕೊಂಡು ನಾವು ಲಾಂಚ್ ಮಾಡೋಣ ಅಂತ ಹೇಳ್ಬಿಟ್ಟು ಹೇಳೋ ತಿರುಗೋರೊಳಗಡೆ ಆಲ್ರೆಡಿ ಅವರು.
I can hear your voice. I can hear your voice.